ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡದ 11ನೇ ವಾರ್ಡಿನಲ್ಲಿ ಗಬ್ಬೆದ್ದು ನಾರುತ್ತಿದೆ. ಗೊತ್ತಿದ್ದು ಗೊತ್ತಿಲ್ಲದಂಗೆ ಕುಂಭಕರ್ಣ ನಿದ್ರೆಯಲ್ಲಿದ್ದ HDMC. Complaint ಮಾಡಿ ಒಂದು ತಿಂಗಳಾದರೂ ಯಾವುದೇ ಅಧಿಕಾರಿಗಳು ಅಥವಾ HDMC ಸಿಬ್ಬಂದಿಗಳು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಲಿಲ್ಲ. ಎಷ್ಟೇ ಹೇಳಿದರೂ ಕೇಳಿದರೂ ಸಂಬಂಧವಿಲ್ಲದಂತೆ ಮಾಡುತ್ತಿದ್ದಾರೆ HDMC ಸಿಬ್ಬಂದಿಗಳು. ಧಾರವಾಡ ನಗರದ ಹೃದಯ ಭಾಗದಲ್ಲಿರುವ ಸಿಟಿ ಕಾಂಪ್ಲೆಕ್ಸ್ ಹತ್ತಿರದ ಪ್ರಜ್ಞಾವಂತ ನಾಗರಿಕರು ಇದರಿಂದ ಬೇಸತ್ತು ರೊಚ್ಚಿಗೆದ್ದು ಹಾಗೂ 11ನೇ ವಾರ್ಡಿನ ಕಾರ್ಪೊರೇಟರ್ ಶಂಭು ಸಾಲ್ಮನಿ, ಮೇಯರ್ ಜ್ಯೋತಿ ಪಾಟೀಲ್, ಜಿಲ್ಲಾಧಿಕಾರಿ ದಿವ್ಯಪ್ರಭು ಹಾಗೂ ಕಮಿಷನರ್ ರುದ್ರೇಶ್ ಗಾಳಿ ವಿರುದ್ಧ ರೊಚ್ಚಿಗೆದ್ದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಶೀಘ್ರವೇ HDMC ಸಿಬ್ಬಂದಿಗಳು ಸಿಟಿ ಕಾಂಪ್ಲೆಕ್ಸ್ ಹತ್ತಿರದ ಗಬ್ಬೆದ್ದು ನಾರುತ್ತಿರುವ ಚೇಂಬರನ್ನು ದುರಸ್ತಿಗೊಳಿಸಿ ಪರಿಹಾರ ಮಾಡದಿದ್ದರೆ ಜಿಲ್ಲಾಡಳಿತ ವಿರುದ್ಧ HDMC corporation ಒಂದು ವೇಳೆ ಶೀಘ್ರವೇ HDMC ಸಿಬ್ಬಂದಿಗಳು ಸಿಟಿ ಕಾಂಪ್ಲೆಕ್ಸ್ ಹತ್ತಿರ ಗಬ್ಬು ನಾರುತ್ತಿರುವ ಚೇಂಬರ್ನ್ನು ದುರಸ್ತಿಗೊಳಿಸಿ ಪರಿಹಾರ ಮಾಡದಿದ್ದರೆ ಜಿಲ್ಲಾಡಳಿತ, HDMC, corporator ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಪ್ರಜ್ಞಾವಂತ ನಾಗರಿಕರು ಎಚ್ಚರಿಕೆ ಕೊಟ್ಟಿದ್ದಾರೆ.
ಸರ್, ಏನ್ರಿಪ್ಪ ಸಮಸ್ಯೆ ಇದು?
ಸರ್, ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಒಂದು ತಿಂಗಳಾಯ್ತು, ಇನ್ನೂ ಯಾರು ಬಂದು ಇದೇ ಮಾಡವಲ್ರಿ.
ಕ್ಲೀನ್ ಮಾಡ್ಸವಲ್ರ?
ಹಾಂ.
ಮತ್ತು ಕಾರ್ಪೊರೇಟ್ರ್ ಏನಂತಾನೆ? ಕಾರ್ಪೊರೇಟ್ರ್ ಕೇಳಿದ್ರಿ?
ಇಲ್ಲ ಸರ್, ಕೇಳಿಲ್ಲ.
ಕೇಳಿಲ್ಲ. ಈಗ ಒಂದು ತಿಂಗಳಾದರೂ ಕಂಪ್ಲೇಂಟ್ ಕೊಟ್ಟು ಒಂದು ತಿಂಗಳಾದರೂ ಯಾರೇನು ಬಂದಿಲ್ಲ ನೋಡ್ರಿ. ಯಾವ ರೀತಿ ಮೂಗು ಮುಚ್ಕೊಳಕತ್ತಾರ ಅಂದ್ರೆ, ನಿಮ್ಮ ಮನೇನು ಹಿಂಗೆ ಕಟ್ತೀರಿ ಏನ್ರಿಪ್ಪ? ಕೇಳ್ರಿ ಅವನಿಗೆ, ಮಾತಾಡ್ರಿ. ಅವ್ರ ಮನೆ ಆದ್ರೆ ಹಿಂಗೆ ಮಾಡ್ತಾರೇನ ಮುಂದೆ ಗಟ್ರ ಎಲ್ಲ? ಯಾರು ಮಾತಾಡ್ತೀರಿ?
ಒಂದು ತಿಂಗಳ ಕಂಪ್ಲೇಂಟ್ ಕೊಟ್ಟು ಮತ್ತು ಆದಷ್ಟು ಲಘು ಬೇಗ ಮಾಡಿಸ್ರಿ.
ಹಿಂಗೆ ವಾಸನೆ ಬರ ಕಸ್ಟಮರ್ ಹೆಂಗೆ ಬರ್ಬೇಕು ಅಂಗಡಿಗಳಿಗೆ? ಯಾರೂ ಬರಂಗಿಲ್ಲ ಹಿಂಗೆ ವಾಸನೆ ಬಂದ್ರೆ. ಹೋಟೆಲ್ ಐತಿ, ಹೋಟೆಲ್ ನಮ್ಮ ಕಸ್ಟಮರ್ ಬರ್ತಾರೆ ಬೇರೆ ಕಡೆಯಿಂದ. ಯಾರು ಬರ್ಬೇಕು ಅಂಗಡಿಗೆ ಕಸ್ಟಮರ್?
ನಾವು ಇಲ್ಲಿ ಅಂಗಡ್ಯಾಗ ಕೂಡ್ತೇವೆ, ಕೂಡ್ಲಿಕ್ಕೆ ಆಗೋದೇ.
ಇದು ನಮ್ಮ ಅಂಗಡಿಯಾಗ ಕುಂದ್ರಕ್ಕಾಗಿಲ್ಲ, ಮೂಗು ಮುಚ್ಕೊಂಡು ಕುಂದ್ರ. ಈಗ ನೋಡ್ರಿ, ವಾಸನೆ ಎಷ್ಟು ಬರುತ್ತೆ ಅದು.
ಯಾರು?